ಭಾರತೀಯ ಜನತಾ ಪಾರ್ಟಿ ಇಳಕಲ್ ನಗರ ಮಂಡಲ ಸದಸ್ಯತ್ವ ಅಭಿಯಾನದಲ್ಲಿ ಬಾಗಲಕೋಟೆ ಜಿಲ್ಲೆಯ ಸಂಸದ ಪಿಸಿ ಗದ್ದಿಗೌಡರ್ ಹಾಗೂ ಮಾಜಿ ಶಾಸಕ ದೊಡ್ಡನಗೌಡರು ಪಾಟೀಲ್ ನೇತೃತ್ವದಲ್ಲಿ ಇಂದು ವಾರ್ಡ್ ನಂಬರ್ ನಾಲ್ಕರಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನದಲ್ಲಿ ಪಾಲ್ಗೊಂಡು ಮನೆ ಮನೆಗೆ ತೆರಳಿ ಮೊಬೈಲ್ ಮೂಲಕ ಸದಸ್ಯತ್ವ ಮಾಡಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ಶ್ರೀ ಅರವಿಂದ್ ಮಂಗಳೂರ್, ಶ್ರೀ ಲಕ್ಷ್ಮಣ್ ಗುರುಂ, ಡಾಕ್ಟರ್ ಮಹಾಂತೇಶ್ ಕರ್ಪಟ್ಟಿ, ಮಂಜುನಾಥ್ ಶೆಟ್ಟರ್, ಮಹಾಂತಪ್ಪ ಚೆನ್ನಿ, ಶ್ಯಾಮ್ಜಿ ಕರ್ವಾ, ಮಂಜುನಾಥ್ ಹೊಸಮನಿ, ವೀರೇಶ್ ಹಿರೇಮನಿ, ಸಂತೋಷ್ ಶೈಲಿ, ಚಂದ್ರಶೇಖರ್ ಏಕ್ಬೋಟೆ, ವಿಜಯ್ ಕುಮಾರ್ ಜಾಲ್ಗಾರ್, ರಾಘವೇಂದ್ರ ಸೂರೆ, ಕಪಿಲ್ ಪವಾರ್, ವೀರೇಶ್ ಮನ್ನಾಪುರ್, ಚಂದ್ರಶೇಖರ್ ಏಕ್ಬೋಟೆ, ಸುಗರೇಶ್ ನಾಗಲುಟ್ಟಿ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವ ಅಭಿಯಾನ ಅಭಿಯಾನ ಪ್ರಾರಂಭ ಆಗಿದೆ. ಇವತ್ತು ನನ್ನ ಬಾಗಲಕೋಟೆ ಮತಕ್ಷೇತ್ರದ ಎಲ್ಲ ನಮ್ಮ ಪ್ರಮುಖ ಕಾರ್ಯಕರ್ತರು, ನಮ್ಮ ಪಕ್ಷದ ಶಾಸಕರು, ಹಾಗೆ ಹಿಂದಿನ ಸಚಿವರು ಎಲ್ಲರೂ ಸೇರಿ ಇವತ್ತು ಮನೆ ಮನೆಗೆ ತೆರಳಿ ಇವತ್ತು ನಮ್ಮ ಪಕ್ಷದ ಸದಸ್ಯತ್ವದ ಅಭಿಯಾನದಲ್ಲಿ ಭಾಗವಹಿಸಿ ಇವತ್ತು ಹೆಚ್ಚು ಸದಸ್ಯತ್ವವನ್ನು ಮಾಡಿಕೊಳ್ಬೇಕಂತ ಹೇಳಿ ಇವತ್ತು ತಮ್ಮದೇ ಆಗಿರ್ತಕ್ಕಂಥ ಎಲ್ಲ ಶ್ರಮವನ್ನು ವಹಿಸಿ ಇವತ್ತು ಆ, ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಹಿಂದಿನ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ದೊಡ್ಡನಗೌಡರ ನೇತೃತ್ವದಲ್ಲಿ ಇಲ್ಲಿ ನಮ್ಮ ಹಿರಿಯ ಕಿರಿಯ ಎಲ್ಲ ಕಾರ್ಯಕರ್ತರು ಭಾಗವಹಿಸಿ ಇವತ್ತು ಅಭಿಯಾನ.